ದೇಶಗಳಲ್ಲಿಯೂ ಧರ್ಮದಲ್ಲಿ ಅತೀ ಮುಂದೆ ಇರುವ ದೇಶ ಭಾರತ ದೇಶ. ಏನು ನಮ್ಮ ಭಾರತೀಯರಲ್ಲಿ ಆ ವಿಷ್ಣು ಭಕ್ತಿ ಧಮನಿ ಧಮನಿಗಳಲ್ಲಿ ಹರಿದು ಬರ್ತಾ ಇದೆ. ಪೂರ್ವದಲ್ಲಿರುವಂತಹ ಜಗನ್ನಾಥ, ಪಶ್ಚಿಮಕ್ಕೆ ಹೋದರೆ ದ್ವಾರಕಾದಲ್ಲಿ ಶ್ರೀಕೃಷ್ಣ ದ್ವಾರಕಾಧೀಶ, ಉತ್ತರ ಭಾರತಕ್ಕೆ ಹೋದರೆ ಬದರಿ ನಾರಾಯಣ, ದಕ್ಷಿಣಕ್ಕೆ ಬಂದರೆ ತಿರುಪತಿಯ ತಿಮ್ಮಪ್ಪ. ಒಂದೇ ಎರಡೇ ನಾಲ್ಕೇ ಅಂತ ತಿಳ್ಕೊಂಡ್ರ ದಕ್ಷಿಣದಲ್ಲಿ ಉತ್ತರದಲ್ಲಿ ಹೆಜ್ಜೆ ಹೆಜ್ಜೆಗೆ ಕಾಶಿಯಲ್ಲಿ ಬಿಂದು ಮಾಧವ, ಪ್ರಯಾಗದಲ್ಲಿ ವೇಣಿ ಮಾಧವ, ಮಾಧವನ ಕ್ಷೇತ್ರ ತೀರ್ಥರಾಜ, ಪ್ರಯಾಗ ಮಹಾತ್ಮೆ ತೆಗೆದರೆ ಮಾಧವ ಮಾಧವ ಮಾಧವ, ಅಷ್ಟು ಮಾಧವಗಳು. ಅಷ್ಟಮಾಧವರಲ್ಲ, ಅಷ್ಟಮಾಧವರನ್ನೆಲ್ಲ ಹೇಳ್ತಾರೆ, ಅಷ್ಟಮಾಧವರಲ್ಲ, ಅಲ್ಲಿರೋದು ಅಷ್ಟೂ ಮಾಧವ, ಅಂತಹ ಮಾಧವ ಕ್ಷೇತ್ರ. ಹೀಗೆ ಉತ್ತರ ದಕ್ಷಿಣ ಪೂರ್ವ ಎಲ್ಲಿ ನೋಡಿದರಲ್ಲಿ ಒಂದು ಅಹೋಬಿಲದ ನರಸಿಂಹದೇವರು, ಎಷ್ಟು ಕಡೆಗೆ ನರಸಿಂಹ ಕ್ಷೇತ್ರಗಳು, ಎಷ್ಟು ಕಡೆಗೆ ಕೃಷ್ಣನ ಕ್ಷೇತ್ರಗಳು, ಇದನ್ನೆಲ್ಲ ನೋಡಿದರೆ ಎಲ್ಲ ನಮ್ಮ ಈ ಮಠಗಳ ಪರಂಪರೆಯಲ್ಲಿ, ಎಲ್ಲ ಮತಗಳ ಮಠಗಳ ಪರಂಪರೆಯಲ್ಲಿ, ಮಾಧ್ವ ಮಠಗಳಾಗಿರಬಹುದು, ಬೇರೆ ಮತದ ಮಠಗಳಾಗಿರಬಹುದು, ಎಲ್ಲ ಮತದ ಮಠಗಳ ಪರಂಪರೆಯಲ್ಲಿ ಆರಾಧ್ಯ ಮೂರ್ತಿಯಾಗಿ ಶ್ರೀಮನ್ನಾರಾಯಣ ಇದ್ದಾನೆ, ಭೂವರಾಹಸ್ವಾಮಿ ಇದ್ದಾನೆ, ರಂಗನಾಥ ಇದ್ದಾನೆ. ಆದ್ಯ ಸ್ವಯಂ ವ್ಯಕ್ತ ಕ್ಷೇತ್ರ. ಆ ರಂಗನಾಥನನ್ನು ಪೂಜೆ ಮಾಡೋ ಕೇವಲ ಮಾಧ್ವ ವೈಷ್ಣವ ಪರಂಪರೆಯಲ್ಲಿ ಮಾತ್ರ ವಿಷ್ಣುವಿನ ಆರಾಧನೆ ಅಂತ ತಿಳಿಯಬೇಡಿ. ಎಲ್ ಮತಗಳಲ್ಲಿ ಭೇದ ಇದೆ, ದ್ವೈತ ಅದ್ವೈತ ವಿಶಿಷ್ಟಾದ್ವೈತ ಮತಗಳಲ್ಲಿ ಭೇದ ಇದೆ, ಆ ಮತಗಳು ವಿಚಾರಗಳು ಬೇರೆ. ಆದರೆ ಎಲ್ಲ ಮತಗಳಲ್ಲಿಯೂ ಏಕಾಭಿಪ್ರಾಯದಿಂದ ವಿಷ್ಣುವಿನ ಆರಾಧನೆ ಇವತ್ತಿಗೂ ನಡೆದು ಬರುತ್ತದೆ. ಎಲ್ಲ ಮತದ ಯತಿಗಳು ಕೂಡ ಇವತ್ತಿಗೂ ನಾರಾಯಣ ಸ್ಮರಣೆಯನ್ನು ಮಾಡುತ್ತಾರೆ. ಇದರರ್ಥ ನಮ್ಮ ಭಾರತ ದೇಶದಲ್ಲಿ ಯಾವ ರೀತಿಯ ಒಗ್ಗಟ್ಟು ಆ ವಿಷ್ಣುವಿನ ಆರಾಧನೆಯ ವಿಷಯದಲ್ಲಿದೆ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕಾದದ್ದಿದೆ.